ಹಾಯ್ ಫ್ರೆಂಡ್ಸ್, ನೋಡಿ ಹೊಸ ವರ್ಷಕ್ಕೆ ಒಂದು ಸಿಂಪಲ್ಲಾಗಿ ಕರದಂಟು ಮಾಡ್ತಾಯಿದ್ದೀನಿ ಪುಟಾಣಿದು ಸ್ಪೆಷಲ್ಲಾಗಿ. ಒಂದು ಲೋಟ ಕಡಲೆ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ನೋಡಿ. ಒಂದು ಲೋಟ ಕಡಲೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಅದು ಮಿಕ್ಸಿ ಮಾಡಬೇಕು. ಈಗ ಒಂದು ಲೋಟ ಸಕ್ಕರೆ ತೊಗೊತಿದ್ದೀನಿ ನೋಡಿ. ಒಂದು ಲೋಟ ಸಕ್ಕರೆ ತೊಗೊಂಡು ಫುಲ್ಲು ಒಂದು ಲೋಟ ಕಡಲೆಗೆ ಒಂದು ಲೋಟ ಸಕ್ಕರೆ, ಇದು ಏಲಕ್ಕಿ ನಾಲ್ಕು ತೊಗೊಂಡಿದ್ದೀನಿ. ಇಷ್ಟು ಐಟಮ್ ಬೇಕು. ಇದನ್ನು ಇವಾಗ ಮಿಕ್ಸಿ ಮಾಡಿಕೊಂಡು ಇದನ್ನು ಪಾಕ ಮಾಡೋಕ್ಕಿಡಬೇಕು. ಇದು ಒಂದು ಕಪ್ ಸಕ್ಕರೆ ಹಾಕಿನ, ಒಂದು ಕಪ್ಪು ಕಪ್ಪು ಪುಟಾಣಿಗೆ ಒಂದು ಕಪ್ ಸಕ್ಕರೆ, ಅರ್ಧ ಕಪ್ಪು ನೀರು ಹಾಕ್ತಾಯಿದ್ದೀನಿ ನೋಡಿ. ಇದು ಪಾನಕ ಮಾಡೋಕ್ಕೆ ಅರ್ಧ ಕಪ್ ನೀರು ಸಾಕಿದಕ್ಕೆ ನೋಡಿ. ಫಸ್ಟು ಆಮೇಲೆ ಹಚ್ಕೋಬೇಕು ಸ್ಟವ್. ಇದು ಇದು ಫಸ್ಟ್ ಈಗ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡು ಆಮೇಲೆ ಮಾಡ್ತೀನಿ ನೋಡಿ.
ಬಾಯಲ್ಲಿ.
ಹಾಂ, ಈ ಥರ ಮಿಕ್ಸಿ ಮಾಡಿಬಿಟ್ಟು ಜಲ್ಡಿ ಮಾಡ್ಕೋಬೇಕು ನೋಡಿ ವೀಕ್ಷಕರೇ. ಇದೆಲ್ಲ ಹಿಂಗೆ ಜಲ್ಡಿ ಹಿಡ್ಕೊಂಡು ಆ ಕಡೆ ಪಾಕ ಆಗ್ತಾಯಿದೆ, ಈ ಕಡೆಗೆ ಜಲ್ಡಿ ಹಿಡಿತಾ ಇದ್ದೀನಿ ಹಿಟ್ಟು. ಎಲ್ಲ ಮಿಕ್ಸಿ ಮಾಡಿ ಈ ಥರ ಎಲ್ಲ ಜರಡಿ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಚೆನ್ನಾಗೆಲ್ಲ ಹಿಂಗೆ ಜರಡಿ ಮಾಡ್ಕೋಬೇಕು. ಹ್ಞೂ ನೋಡಿ ಈ ಥರ ಬಂದಿದೆ ಜರಡಿ ಹಿಡ್ದಿದ್ದು. ಕಟ್ ಮಾಡಿ. ಹಲೋ ವೀಕ್ಷಕರೇ, ನೋಡಿ ಇದು ಪಾಕ ಬಂದಿದೆ. ಇಲ್ಲಿ ಹಾಕ್ತೀನಿ ನೋಡಿ ಗಟ್ಟಿ ಪಾಕ. ಒಂಚೂರು ಹಿಂಗೆ ರೌಂಡ್ ಬರಬೇಕಿದು, ಈ ಥರ ರೌಂಡ್ ಬರ್ಬೇಕು ಸಕ್ಕರೆ ಪಾಕ. ಈ ಥರ ಬಂದಮೇಲೆ ಆಮೇಲೆ ಏಲಕ್ಕಿ ಹಾಕಬೇಕು. ಪಾಕದಲ್ಲೇ ಏಲಕ್ಕಿ ಹಾಕಿ ನೋಡ್ರಿ, ನಾಲ್ಕು ಏಲಕ್ಕಿ ಹಾಕಿದ್ದೀನಿ ನಾನು. ಆಮೇಲೆ ಕೆಳಗಿಳಿಸ್ಕೊಂಡು ಇದನ್ನು ಇದು ಹಿಟ್ಟು ಹಾಕಬೇಕು. ಸ್ವಲ್ಪ ಇದ್ದರೆ ಒಬ್ಬರೇ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೋದು. ಭಾಳ ಮಾಡಿದಾಗ ಯಾರು ಒಬ್ರು ಹಾಕ್ತಾ ಇದ್ದರೆ ಒಬ್ಬರು ಹಿಂಗೆ ಕಲಿಸ್ತಾ ಇದ್ದರೆ ಚೆನ್ನಾಗಾಗುತ್ತೆ ನೋಡಿ. ಹಿಂಗೆ ಫಾಸ್ಟಾಗಿ ಕಲಿಸ್ಬೇಕು, ಇಲ್ಲಾಂದರೆ ಇದಾಗುತ್ತೆ ಸ್ವಲ್ಪ. ಇದು ಹೊಸ ರುಚಿ ಹೊಸ ವರ್ಷಕ್ಕೆ ಚೆನ್ನಾಗಿರುತ್ತೆ. ಸಿಂಪಲ್, ಐದು ನಿಮಿಷದಾಗ ಆಗುತ್ತೆ, ಮಾಡ್ಕೊಳ್ಳಿ ನ್ಯೂ ಇಯರ್ಗೆ ಎಲ್ಲ. ಹಾಂ ನೋಡಿ ಇವಾಗ ಎಲ್ಲ ಹಿಂಗಾಗುತ್ತೆ. ಹಿಂಗಾದ್ಮೇಲೆ ಇಲ್ಲಿ ತುಪ್ಪ ಹಚ್ಚಿ ಪ್ಲೇಟ್ ಇಟ್ಕೊಂಡಿರ್ತೀವಿ, ಇದಕ್ಕೆ ಸುರಿಬೇಕು ನೋಡಿ.
ಈ ಥರ ಎಲ್ಲ ಮಾಡಿಬಿಟ್ಟು ಹಿಂಗೆ ಅನ್ಬೇಕ್ರಿ. ಹಿಂಗಂದು ಮೇಲೆ ಒಂಚೂರು ಒಣ ಕೊಬ್ಬರಿ ಹಾಕಬೇಕು, ಚೆನ್ನಾಗಿರುತ್ತೆ. ಈ ಥರ ಹಾಕಿ ಒಂದು ಐದು ನಿಮಿಷ ಬಿಡಬೇಕ್ರಿ. ಐದು ಹತ್ತು ನಿಮಿಷ ಐದು ನಿಮಿಷ ಬಿಟ್ಟು ಆಮೇಲೆ ಚಾಕು ತಗೊಂಡು ಕಟ್ ಮಾಡ್ಬೇಕ್ರಿ. ಅದನ್ನೇ ಮಾಡಬೇಕಾ? ವೀಕ್ಷಕರೇ ನೋಡಿ, ಅದು ಮಾಡಾದ್ಮೇಲೆ ಈ ಥರ ಸ್ವಲ್ಪ ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಬಿಟ್ಟು ಆಮೇಲೆ ಈ ಥರ ಚಾಕು ತಗೊಂಡು ಕಟ್ ಮಾಡಬೇಕು. ಈ ಥರ ಈ ಥರ ನಿಮ್ಗೆ ಎಷ್ಟು ದೊಡ್ಡ ಪೀಸ್ ಬೇಕು ಆ ಥರ ಕಟ್ ಮಾಡ್ಕೋಬೇಕು. ನೋಡಿರಿ, ಆಯಿಲ್ ಇಲ್ಲ ಏನಿಲ್ಲ, ಡಯಟ್ಗೂ ಒಳ್ಳೆಯದೇ. ಆಯಿಲ್ ಹಾಕ್ದಂಗೆ ಮಾಡೋದು. ಇದು ಪುಟಾಣಿ ಹಿಟ್ಟಿಂದು ಚೆನ್ನಾಗಿರುತ್ತೆ ತುಂಬ. ನಮ್ಮ ಕಡೆ ಸ್ವೀಟ್ ಇದು, ಬಳ್ಳಾರಿ ಕಡೆ ಸ್ವೀಟು. ಟೇಸ್ಟ್ ನೋಡಿ ಎಲ್ಲ. ನೋಡಿ ವೀಕ್ಷಕರೇ, ಇದರಲ್ಲಿ ಒಂದು ಲೋಟ ಕಡಲೆ, ಒಂದು ಲೋಟ ಸಕ್ಕರೆ, ನಾಲ್ಕು ಏಲಕ್ಕಿ, ಇಷ್ಟಕ್ಕೆ ನಲ್ವತ್ತು ಪೀಸ್ ಆಗಿದೆ ನೋಡಿರಿ. ದಿಢೀರ್ ಎಮರ್ಜೆನ್ಸಿ ಯಾರೇ ಗೆಸ್ಟ್ ಬಂದರೆ ಮಾಡ್ಕೋಬೋದು, ಐದು ನಿಮಿಷಕ್ಕಾಗುತ್ತೆ. ನಲ್ವತ್ತು ಪೀಸ್ ಆಗಿದೆ ನೋಡಿರಿ ಈ ಥರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.